ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಏನಿದೆಯೋ ಈ ಟಾಸ್ಕ್ ಫೋರ್ಸ್ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಇದಕ್ಕೆ ಸಂಬಂಧಪಟ್ಟ ನಾವು ಕೆಲವು ಇಮಿಡಿಯೇಟ್ ಆಗಿ ಮಾನ್ಯ ಸಚಿವರು ಬಂದಿದ್ರು 3ನೇ ತಾರೀಕಲ್ಲಿ. ಮಾನ್ಯ ಸಚಿವರು ಬಂದ ಮೇಲೂ ಸಾಕಷ್ಟು ಬೆಳವಣಿಗೆಗಳು ನಾವು ಮಾಡ್ಕೊಂಡ್ಬೇಕು ಅಂತ ನಮ್ಗೆಲ್ಲ ಆಶ್ವಾಸನೆ ಕೊಟ್ಟಿದ್ರು. ಮತ್ತೆ ಎಲ್ಲರಿಗೂ ಇಲ್ಲಿ ಇದ್ದ ಹಾಸನ ಜನತೆಗೂ ಎಲ್ಲದನ್ನು ಆನೆ ಪ್ರಾಬ್ಲಮ್ ಬಗೆಹರಿಸಲಿಕ್ಕೆ ಎಲ್ಲ ಕಾರ್ಯಾಚರಣೆ ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಬಜೆಟ್ನಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಸಾಫ್ಟ್ ರಿಲೀಸ್ ಸೆಂಟರ್ ಅನ್ನೋದು ಒಂದು ಮಾಡಲಿಕ್ಕೆ ಬಜೆಟ್ನಲ್ಲಿನೇ ಹಣ ಇಟ್ಟಿದ್ದು ಎಲ್ಲ ತಾವೆಲ್ಲರೂ ನೋಡಿದಿರಿ. ಸೊ ಆದ್ದರಿಂದ ಈ ಸಾಫ್ಟ್ ರಿಲೀಸ್ ಸೆಂಟರ್ಗೆ ಸಂಬಂಧಪಟ್ಟ ಎಲ್ಲ ವ್ಯವಸ್ಥೆಗಳು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಸರ್ವೆ, ಏರಿಯಾ ಗುರುತು ಮಾಡುದು ಮತ್ತೆ ಅಲ್ಲಿ ಕೆಲಸಗಳು ಶುರು ಮಾಡುದು ಎಲ್ಲ ಕಾರ್ಯಕ್ರಮ ಈಗಾಗಲೇ ಶುರುವಾಗಿದೆ. ಸೊ ಆದ್ದರಿಂದ ಇಲ್ಲಿಂದ ಆನೆಗಳು ನಾವು ಅಲ್ಲಿಗೆ ಕರ್ಕೊಂಡು ಹೋಗಿದ್ವು ಅಂದ್ರೆ ಅಲ್ಲಿ ಬೇಕಾಗಿದ್ದ ವ್ಯವಸ್ಥೆಗಳು ಎಲ್ಲ ನಾವು ಈಗ ಮಾಡ್ಕೊಂತಾ ಇದೀವಿ. ಅಲ್ಲಿ ನಮ್ಮ ಚಿಕ್ಕಮಗಳೂರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಲ್ಲ ವ್ಯವಸ್ಥೆಗಳು ಅವರ ಹಂತದಲ್ಲಿ ಆಲ್ರೆಡಿ ಮಾಡ್ತಾ ಇದ್ರು. ಇದಲ್ಲದೆ ತಮಗೆ ಗೊತ್ತಿದ್ದಾಗೆ ಎಲಿಫೆಂಟ್ ಇದು ಅಟ್ಯಾಕ್ ದಿಂದ ಡೆತ್ ಆಗಿದ್ದವರಿಗೆ ಕಾರ್ಯಾಚರಣೆಯಲ್ಲಿ ಇದಕ್ಕೆ ಕಂಪನ್ಸೇಷನ್ 15 ಲ್ಯಾಕ್ಸ್ ದಿಂದ 20 ಲಕ್ಷಕ್ಕೂ ಹೆಚ್ಚಳ ಮಾಡಿ ಅನುಕೂಲ ಮಾಡಿ ಕೊಡಲಾಗಿದೆ. ಇದಲ್ಲದೆ ನಾವು ಎಮರ್ಜೆನ್ಸಿಯಾಗಿ ನಮ್ಮ ಇಷ್ಟು ದೊಡ್ಡ ಮಟ್ಟದಲ್ಲಿ ಕಂಟಿನ್ಯೂಸ್ ಆಗಿ ಈ ಕಾಫಿ ತೋಟಗಳಲ್ಲಿನೇ ಆನೆಗಳಿದ್ದು ಕಾರಣ ನಮ್ ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡಲಿಕ್ಕೆ ನಮ್ಗೆ ವೆಹಿಕಲ್ಸ್ ಬೇಕಾಯಿತು. ಸೊ ಮುಂಚೆ ಒಂದು 3 ವೆಹಿಕಲ್ಸ್ ಇತ್ತು, ಅದರ ಜೊತೆಗೆ ನಾವು ಒಂದು 8 ವೆಹಿಕಲ್ಸ್ ನಾವು ತಗೊಂಡಿದ್ದೀವಿ. ತಗೊಂಡು ಅದು ಡೆಡಿಕೇಟೆಡ್ ಆಗಿ ಈಗ ಎಲ್ಲ ETF ಸ್ಟಾಫ್ಗೆ ಮತ್ತೆ ಇಲ್ಲಿ ಲೋಕಲ್ ಸ್ಟಾಫ್ ಯಾರಿದ್ದಾರೋ ಆಪರೇಷನ್ಸ್ಗೆಲ್ಲ ಇಟ್ಟಿದ್ದೀವಿ. ಇದಲ್ಲದೆ ನಾವು ಮಾನ್ಯ ಸಚಿವರದ್ದು ನಿರ್ದೇಶನದಂತೆ ಒಂದು 25 additional permanent staff, deputy RF, forest guard ಮತ್ತು ಫಾರೆಸ್ಟ್ ವಾಚರ್ದು ಮಟ್ಟದಲ್ಲಿ ಆಲ್ರೆಡಿ ರೀಡಿಪ್ಲಾಯ್ ಮಾಡಿ ಇಲ್ಲಿಗೆ ನಾವು ಈ 4 ತಾಲೂಕಾಗಲಕ್ಕೆ ಮತ್ತೆ ETF ಬೇಕಾಗಿದ್ದಷ್ಟು ಎಲ್ಲ ರೀಡಿಪ್ಲಾಯ್ ಮಾಡಿದ್ವಿ ಸ್ಟಾಫ್ನು ಇವತ್ತು. ಇದಲ್ಲದೆ ನಾವು ಇನ್ನೊಂದು ಮೇಜರ್ ಅದು ನಮಗೆ ಏನ್ ಬೇಕಾಯ್ತಂದ್ರೆ ETF administration local ಮಟ್ಟದಲ್ಲೇ ಆಗಬೇಕು ಅಂತ ಎಲ್ಲರದ್ದು ಬೇಡಿಕೆ ಇದೆ. ಅದನ್ನು ನಮ್ಮದನ್ನು ಗುರಿ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಜಾಗಗಳೆಲ್ಲ ಗುರುತು ಮಾಡ್ಕೊಂಡಿದ್ವಿ. ಬಟ್ ಮೇಕ್ ಶಿಫ್ಟ್ ಆಗಿ ಇಮಿಡಿಯೇಟ್ ಆಗಿ ರೇಂಜ್ ಆಫೀಸರ್ ಅವರು ಆರಲ್ಲಿದಲ್ಲಿ ಮತ್ತೆ ಇವರು ACF ಅವರು ಸಕಲೇಶ್ಪುರ್ನಲ್ಲಿ ಅವರು ಉಳ್ಕೊಂಡು ಅಲ್ಲಿ ಎಲ್ಲ ಕಾರ್ಯಾಚರಣೆಗಳನ್ನ ಎಲ್ಲ ಪರಿವೇಕ್ಷಣೆ ಮಾಡಲಿಕ್ಕೆ ಸಂಬಂಧಪಟ್ಟ ಎಲ್ಲ ವ್ಯವಸ್ಥೆ ನಾವು ಮೇಕ್ ಶಿಫ್ಟ್ ವ್ಯವಸ್ಥೆ ಆಲ್ರೆಡಿ ಈಗಾಗಲೇ ಮಾಡಲಾಗಿದೆ. ಇದಲ್ಲದೇ ನಾವು ಚಿಕ್ಕಮಗಳೂರು ಅವ್ರ ಜೊತೆಗೂ ಕೋಆರ್ಡಿನೇಷನ್ ಅಲ್ಲಿ ಮೀಟಿಂಗ್ಸ್ ನಾವು ಮಾಡ್ತಾ ಇದ್ವಿ, ಮೊನ್ನೇನು ಮಾಡಿದ್ವಿ. ಇದೆಲ್ಲ ನಮ್ಮ ಸ್ಟಾಫ್ ಈಗ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಇಲ್ಲಿದ್ದ ಎಲಿಫೆಂಟ್ಸ್ನೆಲ್ಲದನ್ನು ಸೇಫ್ ಪ್ಯಾಸೇಜ್ ಮಾಡ್ಲಿಕ್ಕೆ ಸಂಬಂಧಪಟ್ಟ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡ್ತೀವಿ ಇಲ್ಲಿಂದ ಆನೆಗಳನ್ನ ಶಿಫ್ಟ್ ಮಾಡ್ಲಿಕ್ಕೆ. ಇದಲ್ಲದೇ ನಮಗೂ ಮಿನಿಮಮ್ ಎರಡು ಥರ್ಮಲ್ ಡ್ರೋನ್ಸ್ ಬೇಕು ಇಲ್ಲಿ ನೈಟ್ ಟೈಮ್ನಲ್ಲಿ ಎಲಿಫೆಂಟ್ಸ್ ಟ್ರ್ಯಾಕ್ ಮಾಡಿ ಪತ್ತ ಹಚ್ಚಲಿಕ್ಕೆ. ಅದಕ್ಕೆ ಸಂಬಂಧಪಟ್ಟ ಈಗಾಗಲೇ ನಮ್ಮ ಸ್ಟಾಫ್ ಎಲ್ಲ ಅದನ್ನು ಪ್ರೊಕ್ಯೂರ್ಮೆಂಟ್ಗೆ ಸಂಬಂಧಪಟ್ಟ ವ್ಯವಸ್ಥೆ ಮಾಡ್ತಾ ಇದ್ರು ನಮ್ಮ DCF ಅವರು. ಆದ್ದರಿಂದ ಇವೆಲ್ಲ ಕಾರ್ಯಾಚರಣೆಗಳು ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ಈ ಭೂಭಾಗದಲ್ಲಿ ಪರ್ಟಿಕ್ಯುಲರ್ಲಿ ಈ ಬೇಲೂರು ಅಕ್ಕಪಕ್ಕ, ಆರಲ್ಲಿ ಅಕ್ಕಪಕ್ಕದಲ್ಲಿದ್ದ ಏನು 3ರಿಂದ 4 ಆನೆಗಳು ಏನಿದೆಯೋ ಅದೆಲ್ಲದನ್ನು ನಾವು ಸೆರೆ ಹಿಡಿದು.